ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ಉಳವಿ ಶಿವಪುರ ಆಶ್ರಮದಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ. ಅಲ್ಲಿನ ಅನುಭವವನ್ನು ಅನುಭವಿಸಬೇಕು ಅಂದರೆ ಒಮ್ಮೆಯಾದರೂ ಜೀವನದಲ್ಲಿ ಹೋಗಲೇಬೇಕು ಉಳುವಿ ಶಿವಪುರ ಆಶ್ರಮಕ್ಕೆ ಹಾಗೂ ಮಹಾಮನೆಯ ಗವಿಗೆ. 3 ದಿನಗಳ ಕಾಲ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಮಹಾ ಆನಂದವನ್ನು ಅನುಭವಿಸಿದ್ದೀವಿ. ಎಲ್ಲ ಕಡೆಯಿಂದ ಬಂದಂಥ ಭಕ್ತಾದಿಗಳು, ಆ ಸೇವಾರ್ಥಿಗಳು, ಆ ಭಕ್ತಿಯ ಸೇವೆ ತುಂಬ ತುಂಬ ಅದ್ಭುತ.
ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ, ವರಗುರು ಶರಣ ವಿಭೋ. ಭವಭಯ ತಾರಕನೇ, ನವಪಥದಾಯಕನೇ, ಹರಗಣ ತಾರೆಗಳ ನಡುವಿನ ಚಂದಿರನೇ, ಮಾತಾಪಿತನು ನೀ, ಬಂಧು ಬಳಗವು ನೀ, ಭಕ್ತ ಜನಾಮನುರಾಗಿತ ಮಂತ್ರ, ಭಕ್ತ ಜನಾಮನುರಾಗಿತ ಮಂತ್ರ ಪುರುಷನು ನೀ. ಓಂ ಗುರು ಬಸವ ಪ್ರಭೋ, ವರ ಗುರು ಶರಣ ವಿಭೋ.
ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು, ವರಗುರು ಶರಣ ವಿಭೋ.
ಮೋಹರಹಿತನು ನೀ, ಮಮತಾ ಸಹಿತನು ನೀ, ಮಾಯಾ ದೂರಕನಿ, ಮುಕ್ತಿಯ ದಾಯಕನಿ, ಮನುಕುಲ ಜ್ಯೋತಿಯು ನೀ, ಕ್ರಾಂತಿಯ ವೀರನು ನೀ, ಶಾಂತಿಯ ಹೊನಲನು ಹರಿಸಲು ಬಂದ, ಶಾಂತಿಯ ಹೊನಲನು ಹರಿಸಲು ಬಂದ ಸಚ್ಚಿದಾನಂದನು ನೀ. ಓ ಗುರು ಬಸವ ಪ್ರಭೋ, ವರ ಗುರು ಶರಣ ವಿಭೋ. ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ, ವರ ಗುರು ಶರಣ ವಿಭೋ. ಸದ್ಗುರು ಬಸವ ಪ್ರಭೋ, ವರ ಗುರು ಶರಣ ವಿಭೋ. ಜಯ ಬಸವರಾಜ, ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗ ದೇವನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ.